Shri Siddharudha charitamruta ಸಂಚಾರ ಸಂಭ್ರಮ ಕಾಂಡ ಅಧ್ಯಾಯ-14. ರಾಮೇಶ್ವರ ದರ್ಶನ ಮಾಡಿದ್ದು. ಈ ಅಧ್ಯಾಯದಲ್ಲಿ ಸಿದ್ಧಭಾರತಿಯು ರಾಮಝರಿಕೆಯಲ್ಲಿರುವ ಹಠಯೋಗಿಗೆ 4 ಯೋಗಗಳನ್ನು ತಿಳಿಸಿ ಬಳಿಕ ನಿರಸನ ದ್ವಾರ ಜ್ಞಾನ ಬೋಧಿಸಿದ್ದು. ಸ್ತೋತ್ರ. ಪರಮಪೂರ್ಣ ಜ್ಞಾನಮೂರ್ತಿಯೇ, ನಿರುತ ಶಿಷ್ಯೋದ್ಧಾರಕರ್ತನೆ, ನಿರುತ ತಾಂ ಪೊರಗೊಳಗೆ ಚರಿಸುವ ಪ್ರಾಣಮನಗಳನ್ನು ಭರದಿ ಕುಂಭಿಸಿ ಬ್ರಹ್ಮರಂಧ್ರದೆ ಇರಿಸಿ ಬೆಳಕು ಸುನಾದ ಸುಖಗಳ ನರಿಸಿ ಕೊಡುವಿ ಯೋಗ ಸಾಕ್ಷಿಕ ಗುರುವಿನ ತನಪ್ಪೆ. ಸಚ್ಚಿದಾನಂದ ಶ್ರೀ ಸಿದ್ಧಯತಿಯು ಮಧುರೆಯನ್ನು ಬಿಟ್ಟು ಪುರಪಟ್ಟಣಗಳನ್ನು ಸಂಚರಿಸುತ್ತಾ ಶ್ರೀರಾಮನಾಥಪುರಕ್ಕೆ ಬಂದನು. ಅಲ್ಲಿ ಬ್ರಹ್ಮಾಕಾರ ವೃತ್ತಿಯುಳ್ಳ ಜ್ಞಾನಿಗಳನ್ನು ಕಾಣುತ್ತಾ ಪಾಷಾಣಕ್ಕೆ ಬಂದನು. ಅಲ್ಲಿಂದ ಮುಂದೆ ಸಾಗಿ ಹರಬಲ ಅಖಾತವನ್ನು ದಾಟಿ ರಾಮೇಶ್ವರನ ದರ್ಶನ ಮಾಡಿಕೊಂಡು ರಾಮಝರಿಗೆ ಬಂದನು. ಅಲ್ಲಿ ಪ್ರಾಣಾಯಾಮ ಮಾಡುತ್ತಿರುವ ಓರ್ವ ಹಠಯೋಗಿಯನ್ನು ಕಂಡನು. ಆಗ ಸಿದ್ಧ ಭಾರತಿಯು ತನ್ನ ಸ್ವಾನುಭವದಿಂದ 3 ವರ್ಷ ಕೃಷ್ಣಾ ತೀರದಲ್ಲಿ ಮೌನದಿಂದಿದ್ದು ತನಗೆ ಏನೊಂದು ಬಾಧೆಯಿಲ್ಲದೆ ಪ್ರಾಣಾಯಾಮ ಮಾಡಿದ್ದು ತನ್ನ ಸ್ಮರಣಕ್ಕೆ ಬಂದಿತು. ಆಗ ಸಿದ್ಧ ಭಾರತಿಯು ಆ ಯತಿಯನ್ನು ಕುರಿತು, ನೀನು ಎಡೆಬಿಡದೆ ಮಾಡುತ್ತಿರುವ ಪ್ರಾಣಾಯಾಮವು ಯಾವುದು? ಗರ್ಭವೋ ಅಥವಾ ಆಗರ್ಭವೋ ಹೇಳೆಂದನು. ಆಗ ಯತಿಯು, ಪರಮಪೂಜ್ಯರೇ ಕೇಳಿರಿ, ನಾನು ಆಚರಿಸುವ ಪ್ರಾಣಾಯಾಮ ವೈಕೃತ ವರಸ ಗರ್ಭವು, ಅದರಿಂದ ನನಗೆ ಆಸನವು ಸಿದ್ಧಿಸಿರುವುದು ಎಂದನು. ಅದು ನಿನಗೆ ಹೇಗೆ ತಿಳಿಯಿತು ಎಂದು ಸಿದ್ಧನು ಕೇಳಿದನು. ಯತಿಯು, ದೇಹದ ಲಘುತ್ವವು, ನೇತ್ರದ ನಿರ್ಮಲತ್ವವು ಮತ್ತು ಜಠರಾಗ್ನಿಯ ಪ್ರಜಲತ್ವವು ಪ್ರಾಣಾಯಾಮದಿಂದ ಲಭಿಸಿರುವುದು, ಇದರ ಮೇಲಿಂದ ಆಸನ ಸಿದ್ಧಿಸಿರುವುದೆಂದು ತಿಳಿದುಕೊಂಡಿರುವೆನು ಎಂದನು. ಮತ್ತು ಸಿದ್ಧರಿಗೆ ನಮ್ರತೆಯಿಂದ ಎಲ್ಲ ಯೋಗಗಳ ರಹಸ್ಯವನ್ನು ಅರಿಯದ ನನಗೆ ತಾವು ಅರುಹಿ ಕೊಡಬೇಕೆಂದು ಬಿನ್ನಯಿಸಿಕೊಂಡನು. ಆಗ ಯೋಗೇಶ್ವರನಾದ ಸಿದ್ಧನು ಹರುಷದಿಂದ ಆ ಯೋಗ ಸಾಧಕನಿಗೆ ಶೋಭಿಸುವ ರಾಜ, ಹಠ, ಲಯ ಮತ್ತು ಮಂತ್ರವೆಂಬ 4 ಯೋಗಗಳ ರಹಸ್ಯವನ್ನು ಮತ್ತು ಯಮ ನೇಮಾದಿ 8 ಯೋಗಗಳ ನಿಷ್ಠೆಯನ್ನು ಸಂಪೂರ್ಣವಾಗಿ ತಿಳಿಸಿಕೊಟ್ಟನು. ಇದು ಅಲ್ಲದೆ ಜ್ಞಾನಯೋಗದ ಕ್ರಮವನ್ನು ಬಿಟ್ಟು ಕಡು ಕಷ್ಟದ ಹಠಯೋಗಾದಿಗಳಿಂದ ನಿನಗೆ ಮುಕ್ತಿ ಘಟಿಸದು. ಅದು ಕಾರಣ ಈ ಹಠಯೋಗಾದಿಗಳನ್ನು ತೊರೆದು ಜ್ಞಾನಯೋಗದಿಂದ ಮುಕ್ತನಾಗು ಎಂದನು. ಅದಕ್ಕೆ ಯತಿಯು, ಹಠಯೋಗದಿಂದ ಮನಸ್ಸು ವಶವಾಗುವುದು, ಬರೀ ಜ್ಞಾನದಿಂದ ವಶವಾಗಲಾರದು. ಮನಸ್ಸು ವಶವಾಗದಿದ್ದರೂ ಮುಕ್ತಿಯಾಗುವುದೆಂದು ನೀವು ಹೇಗೆ ಹೇಳುತ್ತೀರಿ ಎಂದು ಪ್ರಶ್ನೆ ಮಾಡಿದನು. ಅದಕ್ಕೆ ಭಾರತಿಯು, ಯೋಗಿಯೇ ಕೇಳು, ಸ್ವಾಭಾವಿಕವಾಗಿ ಬಾಗಿರುವ ಮರದ ರೆಂಬೆಯನ್ನು ಬಲಾತ್ಕಾರದಿಂದ ಜಗ್ಗಿ ಹಿಡಿದಾಗ್ಗೆ ಮಾತ್ರ ಸರಳವಾಗಿರುವುದು. ಕೈ ಬಿಟ್ಟ ಕೂಡಲೇ ಅದು ಮೊದಲಿನ ತನ್ನ ಸ್ಥಿತಿಯಲ್ಲಿಯೇ ಇರುವುದು. ಅದರಂತೆ ಯೋಗ ಕಾಲದಲ್ಲಿ ಮಾತ್ರ ಮನಸ್ಸು ಚಲಿಸದೇ ಇರಬಹುದು. ಆದರೆ ಯೋಗದಿಂದ ಉತ್ಥಾನವಾಗಲು ಮನವು ಮತ್ತೆ ಚಲಿಸುವುದು. ಹಗ್ಗದಲ್ಲಿ ತೋರಿದ ಹಾವಿನ ಭೀತಿಯು ಇದು ಹಗ್ಗವೆಂದು ತಿಳಿದೊಡಲ್ಲದೆ ಕೋಣಿಯನ್ನು ಹೊಕ್ಕರೂ ಬಿಡದು. ಅದರಂತೆ ಪ್ರಾಣಚಿತ್ತ ನಿರೋಧವು ಬ್ರಹ್ಮಾತ್ಮೈಕ್ಯ ಜ್ಞಾನವೆಂಬ ಯೋಗದಿಂದ ಸಾಧ್ಯವಲ್ಲದೆ ಹಠಯೋಗದಿಂದ ಸಾಧ್ಯವಿಲ್ಲ.
ಇನ್ನು ಕೆಲವರು ಯೋಗವೆಂಬುದೇ ನಿಜ ಮುಕ್ತಿ ಎನ್ನುವರು. ಇದು ಸತ್ಯವಾದರೆ ಆ ಮುಕುತಿ ಸ್ವಾಭಾವಿಕವಾಗಿರಬೇಕು. ಹೀಗಿರದೆ ಅದು ಪ್ರಯತ್ನದಿಂದ ತೋರಿ ನಂತರ ತನ್ನಲ್ಲಿಯೇ ಲಯವಾಗುವುದರಿಂದ ಇಂಥ ಹಠಯೋಗವು ಸಾರವಿಲ್ಲದುದು. ಇದರಿಂದ ಮುಕ್ತಿ ಎಂತಾಗುವುದು ಹೇಳು. ಹೀಗೆ ತನ್ನೊಳು ಅನ್ಯವಾಗಿ ತೋರಿ ಅಡಗುವ ಯೋಗವು ಸತ್ಯವಲ್ಲ. ಅದು ಕಾರಣಹೀನ ಭವವನ್ನು ನೀಗುವ ಜ್ಞಾನಯೋಗವನ್ನು ಸಾಧಿಸಿಕೊಳ್ಳು ಎಂದು ಬೋಧಿಸಿದನು. ಹೀಗೆ ಸಿದ್ಧ ಭಾರತಿಯು ಕಷ್ಟತರ ಹಠಯೋಗವನ್ನು ನಿರಸನ ಮಾಡಿ ಆ ಯೋಗಿಯ ಮನಸ್ಸನ್ನು ಜ್ಞಾನದಲ್ಲಿ ಸ್ಥಿರಗೊಳಿಸಿದನು. ಆಗ ಯೋಗಿಯು ನಿರ್ಯೋಗ ಸಿದ್ಧಗೆ ವಂದಿಸಿ, ನಿಮ್ಮ ಬೋಧವನ್ನು ಕೇಳಿ ಧನ್ಯನಾದೆನು, ನಿಮಗೆ ಜಯತು ಜಯತೆಂದು ನಮಿಸಿದನು. ಇತ್ತ ಸಿದ್ಧ ಭಾರತಿಯು ಅಲ್ಲಿಂದ ಮುಂದೆ ಪಯಣ ಬೆಳೆಸಿ ಧನುಷ್ಕೋಟಿಗೆ ಬಂದನು. ಅಲ್ಲಿ ಸ್ನಾನ ಮಾಡುತ್ತಿರುವ ಯಾತ್ರಿಕರನ್ನು ಕಂಡು ಅವರೊಳಗೋರ್ವನನ್ನು ಕುರಿತು, ಈಗ ನೀನು ಶುಚಿ ಅಶುಚಿ ಎಂಬುದರಲ್ಲಿ ಯಾವುದನ್ನು ಅರಿತು ಸ್ನಾನವನ್ನು ಮಾಡುತ್ತಿರುವೆ ಎಂದು ಕೇಳಿದನು. ಆಗ ಅವನು, ಈ ಕಾರ್ಯವು ಅಶುದ್ಧವು, ಶುದ್ಧವಾಗುವುದಕ್ಕಾಗಿ ಸ್ನಾನ ಮಾಡುತ್ತೇನೆ ಎಂದನು. ಆಗ ಸಿದ್ಧನು, ಇದಕ್ಕೆ ಶುದ್ಧವಲ್ಲವೆಂದು ನೀನು ಹೇಗೆ ತಿಳಿದುಕೊಂಡೆ ಎಂದು ಕೇಳಿದನು. ಶುದ್ಧವಾದ ಜಾತಕರ್ಮದ ಆಧಾರದ ಮೇಲಿಂದ ತಿಳಿದುಕೊಂಡೆನು ಎಂದನು. ಭಾರತಿಯು ಅವನ ನುಡಿಯನ್ನು ಕೇಳಿ ಇವನು ಮೂರ್ಖನೆನ್ನುತ್ತ ಅಲ್ಲಿಂದ ಹೊರಟು ದರ್ಭಶಯನನ, ಅಂದರೆ ರಾಮೇಶ್ವರದ ಹತ್ತಿರ ಇರುವ ಒಂದು ಸ್ಥಳವನ್ನು, ಕ್ಷೇತ್ರವನ್ನು ಕಂಡು ಮುಂದೆ ತಿರುನಲ್ವೇಲಿಪುರಕ್ಕೆ ಆಗಮಿಸಿದನು. ಅಲ್ಲಿ ತಿರುನಲ್ ಸ್ವಾಮಿಯ ಸಡಗರದ ಪೂಜೆಯನ್ನು ಕಂಡು ಸಂತೋಷದಿಂದ ಗುಡಿಯಲ್ಲಿಯೇ ಉಳಿದುಕೊಂಡನು ಎಂಬಲ್ಲಿಗೆ ಮಂಗಲ. ಗಿರಿಸುತೆಯ ಲೋಚನ ಚಕೋರಂ ಪೊರೆವ ಒಲ್ ಭಕ್ತಾಳಿವರತನು ಸರಸಿ ಸುಹೃದಯ ಕುಮುದ ವರಳ್ಚುವ ಒಲ್ ಜಗದ್ಭಾಗ್ಯ ವರ ಜಲಧಿಯಂ ಪೇರ್ಚಿಸುವಲ್ ಸುರಸ ಕರುಣಾ ಕೌಮುದಿಯನ್ನುರೆ ಹರ್ವುತಿಹ ಶಿವನ್ಯಾಸ ಚಂದ್ರನೇ ನಮಗೆ ಸುಖವಿಯ್ಯೇ. ಇತಿ ಶ್ರೀ ಸಿದ್ಧಾರೂಢ ಭಾರತಿ ಪರಿವ್ರಾಜಕಾಚಾರ್ಯಾವತಾರ ಲೀಲಾ ಚರಿತ್ರ ಕಲ್ಪದ್ರುಮದೊಳು ಹಠ ಯೋಗ ನಿರಸನ ಜ್ಞಾನಯೋಗ ಪ್ರತಿಪಾದನವೆಂಬ 14ನೆಯ ಅಧ್ಯಾಯ ಸಮಾಪ್ತಿ. ಅಧ್ಯಾಯ 15, ಸರ್ವಕ್ಕೂ ಆಶ್ರಯದಾತ ಪರಮಾತ್ಮ. ಈ ಅಧ್ಯಾಯದಲ್ಲಿ ಧ್ಯಾನ ಮತ್ತು ಕರ್ಮಯೋಗಿಗಳ ವಿಕ್ಷೇಪ ತಿಳಿಸಿದ್ದು, ಮುಮುಕ್ಷುತ್ವವು ಗುಣ ಕರ್ಮಗಳಲ್ಲ, ಅದು ಅಭ್ಯಾಸಜನಿತವೆಂದು ಹೇಳಿದ್ದು ಮತ್ತು ಜಗದ ವ್ಯವಹಾರವು ಸತ್ಕರ್ಮದ ಆಶ್ರಯದಲ್ಲಿ ನಡೆಯುವುದು. ಸರ್ವಕ್ಕೂ ಆಶ್ರಯವು ಪರಮಾತ್ಮನೆಂದು ಅರುಹಿ ಧರ್ಮವು ನರ ಸುರರಿಗೆ ಅನ್ಯೋನ್ಯ ಸುಖ ಕೊಡುವುದು ಎಂದು ಹೇಳಿ ದೃಗ್ದೃಶ್ಯ ವಿಚಾರವನ್ನು ತಿಳಿಸಿದ ವಿಷಯಗಳಿರುವುವು. ಸ್ತುತಿ. ಶ್ರೀಪತಿಯೇ ವರಶೇಷಶಾಯಿಯೇ ಭೂಪತಿಯೇ ವರಶ್ಯಾಮವರ್ಣನೆ ತಾಪಹರನೇ ಪುಂಡರೀಕ ಸುನೇತ್ರನೇ ಹರಿಯೇ ಕಾಪಥಿಕ ದೈತ್ಯಾರಿಯೇ ಕಡು ದೀಪಿಸುವ ವರನೇತ್ರ ಕಮಲವ ನೊಪ್ಪಿ ಶಿವಪದಕ್ಕಿಟ್ಟು ಯಜಿಸಿದ ಶೈವನೇ ನಮಿಪೆ. ಧ್ಯಾನ ಮತ್ತು ಕರ್ಮದಿಂದಾಗತಕ್ಕ ವಿಕ್ಷೇಪ.
ಬಳಿಕ ಭಾರತಿಯು ತಿರುನಲ್ವೇಲಿ ಸ್ಥಳವನ್ನು ಬಿಟ್ಟು ಹೋಗುತ್ತಿರುವಾಗೆ ಅಲ್ಲಿ ಎರಡೂ ಕಣ್ಣುಗಳನ್ನು ಮುಚ್ಚಿ ಧ್ಯಾನಸ್ಥನಾಗಿ ಕುಳಿತಿರುವ ಒಬ್ಬ ಉಪಾಸಕನನ್ನು ಕಂಡನು. ಸಂತೋಷದಿಂದ ಹೋಗಿ ಅವನ ಕಿವಿಯಲ್ಲಿ ಓಂ ಎಂದು ದೊಡ್ಡ ಧ್ವನಿಯಿಂದ ಕೂಗಿದನು. ಆಗ ಉಪಾಸಕನು ಕಣ್ತೆರೆದನು. ಸಿದ್ಧಭಾರತಿಯು, ನೀನು ಆಚರಿಸುವ ಉಪಾಸನವು ಜ್ಞಾತ ಮತ್ತು ಅಜ್ಞಾತ ಇವುಗಳಲ್ಲಿ ಯಾವುದಿರುವುದು? ನೀನು ಜ್ಞಾತವೆಂದು ಹೇಳಿದರೆ ಅದು ಸರಿಯಾಗಲಾರದು. ಏಕೆಂದರೆ ಧ್ಯಾನ ಮಾಡತಕ್ಕ ಉಪಾಸ್ಯ ದೇವರು, ಉಪಾಸಕ ಮತ್ತು ಉಪಾಸನೆ ಈ ಭಾವಗಳಲ್ಲಿ ವಿಶಿಷ್ಟ ಚೈತನ್ಯ ರೂಪ ಧ್ಯಾತೃವೇ ಧ್ಯೇಯವಾದ ಮೇಲೆ ಧ್ಯಾನ ಅಡಗುವುದು. ಧ್ಯಾನ ಅಂದರೆ ವೃತ್ತಿಪರ ಜ್ಞಾನ ಅಡಗಲು ನಿನ್ನ ಉಪಾಸನೆಯು ಜ್ಞಾತ ಅಂದರೆ ತಿಳಿದವೆಂದು ಹೇಗೆ ಹೇಳುವೆ? ಮತ್ತು ಅದು ಅಜ್ಞಾನವೆಂದು ಹೇಳಿದರೆ ಧ್ಯಾತೃ ಮತ್ತು ಧ್ಯೇಯ ಇವುಗಳ ನಿಜ ಜ್ಞಾನವಿಲ್ಲದೆ ಧ್ಯಾನ ಘಟಿಸದು. ಉದಾಹರಣೆಗೆ, ನೀನು ಒಬ್ಬನಿಗೆ ಒಂದು ವಸ್ತುವನ್ನು ಅರ್ಪಿಸಬೇಕಾದರೆ ಆ ವಸ್ತುವನ್ನು ಸ್ವೀಕರಿಸುವ ಆ ಪುರುಷರ ಪರಿಚಯವು ನಿನಗೆ ಪೂರ್ಣವಿರಬೇಕು. ಅಂದರೆ ನೀನು ಕೊಡುವ ವಸ್ತುವು ಅವನಿಗೆ ಸಲ್ಲುವುದು. ಮೂಲತಃ ಅವನ ಪೂರ್ಣ ಪರಿಚಯವಿಲ್ಲವೆಂದ ಮೇಲೆ ಅದನ್ನು ಮುಟ್ಟಿಸುವುದು ಹೇಗೆ? ಆದ್ದರಿಂದ ಧ್ಯಾನರೂಪ ಉಪಾಸನೆಯು ಮೋಕ್ಷಕ್ಕೆ ಫಲಕಾರಿಯಲ್ಲವು. ಹೀಗೆ ನುಡಿದ ಸಿದ್ಧರ ಉಪದೇಶ ವಾಕ್ಯಗಳನ್ನು ಕೇಳಿ ಆ ವಿಪ್ರನು ಪರೋಕ್ಷ ಜ್ಞಾನವನ್ನು ಬೇರೆ ಬೇರೆ ಶಾಸ್ತ್ರಾಭ್ಯಾಸದಿಂದ ಮಾಡಿಕೊಳ್ಳುವೆನು ಎಂದನು. ಹಾಗಾದರೆ ಅದಕ್ಕೆ ಕಾರಣವಾವುದು ಎಂದು ಪ್ರಶ್ನೆ ಮಾಡಿದನು. ವಿಪ್ರನು ಮೊದಲಿಗೆ ಶ್ರದ್ಧೆಯೇ ಕಾರಣವು ಎಂದು ಹೇಳಿದನು. ಸಿದ್ಧಭಾರತಿಯು ಅದು ಹೇಗೆ ಎಂದು ಕೇಳಲು ಕೂಡಲೇ ವಿಪ್ರನು, ಸ್ವಾಮೀಜಿ, ಜನರಿಗೆ ದೃಢವಾದ ನಂಬಿಕೆಯು ದೇವತೆಗಳಲ್ಲಿ ಇಲ್ಲದಿರಲು ಅವರು ಧ್ಯಾನಾದಿಗಳನ್ನು ಹೇಗೆ ಮಾಡುವರು? ಹೀಗಾಗಿ ಅವರು ನಾಸ್ತಿಕರಾಗಿ ಕೆಡುವರು. ಆದ ಕಾರಣ ಉಪಾಸಕರಿಗೆ ಶ್ರದ್ಧೆಯೇ ಮುಖ್ಯ ಎಂದು ಹೇಳಿದನು. ಆಗ ಜ್ಞಾನಿಯಾದ ಸಿದ್ಧರು ದ್ವಿಜನ ಮಾತನ್ನು ಕೇಳಿ ಇವನು ಸಾಂಪ್ರದಾಯಿಕ ನಿರುವನೆಂದು ತಿಳಿದು ಅಲ್ಲಿಂದ ಹೊರಟು ಗುರುವಿನ ಉಪಕಾರ ಸ್ಮರಿಸುತ್ತಾ ತೋತಾದ್ರಿಗೆ ಬಂದರು. ಅಲ್ಲಿ ಭವ್ಯವಾದ ವಿಷ್ಣುಮೂರ್ತಿಯನ್ನು ಅನುರಾಗದಿಂದ ಕಂಡರು. ಅಲ್ಲಿಂದ ಹಾಗೆಯೇ ತಿರುಕರಾಯನ ಸಂಭ್ರಮದ ಕೋಟೆಯಲ್ಲಿರುವ ಲಂಬನಾರಾಯಣನ ದರ್ಶನ ಪಡೆದು ಅಲ್ಲಿಯೇ ವಿಶ್ರಾಂತಿ ಹೊಂದಿದರು. ಅಷ್ಟರಲ್ಲಿ ಶಾಸ್ತ್ರಜ್ಞರಾದ ಬ್ರಾಹ್ಮಣರು ಭಕ್ತಿಭಾವದಿಂದ ನಾರಾಯಣ ದೇವರ ದರ್ಶನಕ್ಕೆ ಬಂದು ಕುಳಿತುಕೊಂಡರು. ಕರ್ಮಯೋಗದ ಅಸಾರ್ಥಕತೆ. ಅದರೊಳಗೆ ಓರ್ವ ಕವಿಯು ಸಿದ್ಧನನ್ನು ಕುರಿತು, ನೀವು ನಿತ್ಯ ಕರ್ಮವನ್ನು ಏನು ಕಾರಣದಿಂದ ತ್ಯಜಿಸಿರುವಿರಿ ಎಂದು ಪ್ರಶ್ನೆ ಮಾಡಿದನು. ಅದಕ್ಕೆ ಸಿದ್ಧ ಸಮರ್ಥನು ಹೇಳಿದ್ದೇನೆಂದರೆ, ಪಿತೃಲೋಕ ಮತ್ತು ನರಕಲೋಕಗಳಿಗೆ ಮರಮರಳಿ ಎಡತಾಕುವುದೇ ಕರ್ಮದ ಫಲವು. ಅದು ಹೇಗೆಂದರೆ, ಕರ್ಮದಿಂದ ಕರ್ಮ ಸಂಸ್ಕಾರವು ಬೆಳೆದು ಕರ್ಮಿಯ ಚಿತ್ತದಲ್ಲಿ ಗುಪ್ತವಾಗಿ ಉಳಿಯುವುದು. ಅಶ್ವಗಳು ರಥವನ್ನು ಎಳೆದೊಯ್ಯುವಂತೆ ಅಂತ್ಯಕಾಲಕ್ಕೆ ಕರ್ಮಿಯ ಹಸುಗಳು ಅವನನ್ನು ಧೂಮ ಮಾರ್ಗದಲ್ಲಿ ಎಳೆಯಲು ಅವನ ಕರ್ಮವು ಅವನನ್ನು ಪ್ರಾಣಸಹಿತವಾಗಿ ಲಿಂಗತನುವಿಗೆ ಬಂಧಿಸುವುದು.
ಆಗ ಆ ಕರ್ಮವು ಕೃಷ್ಣ ಪಕ್ಷ ದಕ್ಷಿಣಾಯನ ಧೂಮ ಮಾರ್ಗದಿಂದ ಅವನನ್ನು ಚಂದ್ರಲೋಕ, ಪಿತೃಲೋಕ ಮೊದಲಾದ ಲೋಕಗಳಿಗೊಯ್ದು ಅಲ್ಲಿ ಒಳ್ಳೆ ಭೋಗಗಳನ್ನುಣಿಸುವುದು. ಆಗ ಆಣೆ ಕಲ್ಲಿನಂತೆ ಅವನ ಪುಣ್ಯವು ಕರಗುವುದು. ಮತ್ತೆ ಆತನ ಸೂಕ್ಷ್ಮ ದೇಹದಲ್ಲಿ ಪೂರ್ವಕರ್ಮದ ಶೇಷವು ಉಳಿದಿರುವುದರಿಂದ ಅಲ್ಲಿ ಪ್ರಕಾಶಮಾನರಾದ ದೇವತೆಗಳು ಅವನನ್ನು ಆ ಸ್ಥಳದಿಂದ ತಳ್ಳುವರು. ಆಗ ಅವನು ವ್ಯೋಮಕ್ಕೆ ಬರುವನು. ಬಳಿಕ ಅಲ್ಲಿಂದ ವಾಯುವಿನಲ್ಲಿ ಸೇರುವನು, ಮತ್ತೆ ಪಾವಕದಲ್ಲಿ ಬೆರೆಯುವನು. ನಂತರ ಮೇಘದಲ್ಲಿ ನೀರಾಗುತ್ತಾ ಭೂಮಿಗೆ ಬೀಳುವನು. ಅಲ್ಲಿಂದ ಪೈರು, ಧಾನ್ಯ, ಅನ್ನ ರೂಪ ತಾಳುತ್ತಾ ತನ್ನ ಪಾಪ ಪುಣ್ಯಾನುಸಾರ ದೇಹ ಧರಿಸುವನು. ಬಳಿಕ ಅದೇ ತನುವನ್ನೇ ನೆಚ್ಚಿ ಅದನ್ನೇ ಮೋಹಿಸಿ ಮತ್ತೆ ಕರ್ಮಗಳನ್ನು ಮಾಡುತ್ತಾ ಮೊದಲಿನಂತೆ ಜನನ ಮರಣ ಹೊಂದುತ್ತಾ ಇಹಕ್ಕೂ ಪರಕ್ಕೂ ಕತ್ತೆಯಂತೆ ತಿರುಗುವನು. ದುಃಖಕ್ಕೆ ಸುಖವೆಂದು ಚಿತ್ತದೊಳು ಮೋಹ ಹೊಂದಿರದ ರಾಗಿಗಳಿಗೆ ಭವದ ಹೊರತಾಗಿ ಬೇರೆ ಫಲವಿಲ್ಲ. ವಿವೇಕಮುಳ್ಳ ಮುಮುಕ್ಷುವೇ ಕರ್ಮಕ್ಕೆ ತಿರಸ್ಕಾರ ಮಾಡುತ್ತಿರುವಾಗೆ ಬ್ರಹ್ಮಜ್ಞಾನಿಗೆ ನಿತ್ಯ ಕರ್ಮದ ತೊಡಕು ಎಲ್ಲಿರುವುದು ಎಂದನು ಸಿದ್ಧನು. ಇವೆಲ್ಲವನ್ನು ಶ್ರವಣ ಮಾಡುತ್ತಿದ್ದ ಆ ಬ್ರಾಹ್ಮಣರು ಇವನು ಜ್ಞಾನಿಗಳ ಒಡೆಯನೆಂದು ಅವನ ಅಡಿದಾವರಗಳಿಗೆ ನಮಿಸುತ್ತಾ ಕುಳಿತುಕೊಂಡರು. ಆಗ ಅವರೊಳಗೆ ಮತ್ತೋರ್ವನು ಭಕ್ತಿಯುಕ್ತನಾಗಿ, ಗುರುವರ್ಯ, ಮುಮುಕ್ಷುಗೆ ಆ ಮೋಕ್ಷದ ಆಕಾಂಕ್ಷೆಯು ಧರ್ಮವೋ ಗುಣವೋ ಎಂದು ಭಿನ್ನಯಿಸಿಕೊಂಡನು. ಮುಮುಕ್ಷತ್ವವು ಅಭ್ಯಾಸ ಜನಿತವು. ಆಗ ಸಿದ್ಧ ಸದ್ಗುರುಗಳು, ಕೇಳಿರಿ, ಅಗ್ನಿಯಲ್ಲಿರುವ ದಾಹಕ ಶಕ್ತಿಯಂತೆ ಮೋಕ್ಷಾಪೇಕ್ಷೆಯು ಧರ್ಮವೆಂದರೆ ಅದು ನಿತ್ಯವಾಗಿ ಇರಬೇಕಾಯಿತು ಮತ್ತು ಗುಣವೆಂದರೆ ಆ ಮುಮುಕ್ಷುವಿನ ಮನಸ್ಸು ಜ್ಞಾನಾಭ್ಯಾಸದಲ್ಲಿ ಪ್ರವೃತ್ತಿಯಾಗದೆ ಹಾಗೆಯೇ ಇರಬೇಕಾಯಿತು. ಹೀಗೆ ಇವೆರಡೂ ಅನುಭವಕ್ಕೆ ವಿರುದ್ಧವಾಗಿರುವುದರಿಂದ ಮೋಕ್ಷದ ಇಚ್ಛೆಯು ಅಭ್ಯಾಸ ಸಂಜಾತವೆಂದು ಸಿದ್ಧವಾಗುವುದು ಎಂದರು. ಮತ್ತು ಮುಮುಕ್ಷತ್ವವು ಶ್ರೀ ಗುರುಕೃಪೆಯಿಂದ ತತ್ವಮಸಿ ಮಹಾವಾಕ್ಯದ ಶ್ರವಣ ಮಾಡಲು ಅಪರೋಕ್ಷ ಜ್ಞಾನವಾಗಿ ತನುಭಾವ ಅಳಿಯುವುದು. ಆಗ ಸಮುದ್ರದಲ್ಲಿ ಬಿದ್ದ ನೀರಿನ ಹನಿಯು ಸಮುದ್ರ ಆಗುವಂತೆ ಮುಮುಕ್ಷುವಿನ ಬ್ರಹ್ಮಾಕಾರ ವೃತ್ತಿಯು ಬ್ರಹ್ಮಚೇತನದಲ್ಲಿ ಐಕ್ಯ ಹೊಂದುವುದು. ಇದನ್ನು ಚೆನ್ನಾಗಿ ಅರಿತುಕೊಳ್ಳಿರಿ ಎಂದು ಬೋಧಿಸಿದರು. ಆಗ ಅಲ್ಲಿದ್ದ ಎಲ್ಲ ಬ್ರಾಹ್ಮಣರು ಪರಮಾನಂದ ಹೊಂದಿರುವರಾಗಿ ಶ್ರೀ ಸಿದ್ಧರ ಚರಣಕ್ಕೆ ನಮಿಸಿ ಶಾಂತಿ ಹೊಂದಿದರು. ಪಿಚ್ಚಂಡಯ್ಯನೆಂಬುವನು ಒಳ್ಳೆ ಹರ್ಷದಿಂದ ಈ ಸುಸಂಧಿಯನ್ನು ಕಳೆದುಕೊಳ್ಳಬಾರದು ಎಂದು ತೀವ್ರ ಮುಂದೆ ಬಂದು, ತಂದೆಯೇ, ಈ ಭೌತಿಕ ಚರಾಚರ ವಸ್ತುವೆಲ್ಲಕ್ಕೂ ಭೂಮಿಯೇ ಆಶ್ರಮವಾಗಿರಲು ಅದಕ್ಕೆ ಆಶ್ರಯವು ಯಾವುದು ಎಂದು ಕೈಜೋಡಿಸಿ ಭಿನ್ನಯಿಸಿಕೊಂಡನು. ಆಗ ಸಿದ್ಧಭಾರತಿಯು ನೀರಿನ ಆಶ್ರಯದಲ್ಲಿ ಭೂಮಿಯು, ಅಗ್ನಿಯ ಆಶ್ರಯದಲ್ಲಿ ನೀರು, ವಾಯುವಿನ ಆಶ್ರಯದಲ್ಲಿ ಅಗ್ನಿಯು, ಆಕಾಶದ ಆಶ್ರಯದಲ್ಲಿ ವಾಯು ಮತ್ತು ಆತ್ಮನಾಶ್ರಯದಲ್ಲಿ ಆಕಾಶವೂ ಇರುವುದು. ಇದಕ್ಕೆ ಶ್ರುತಿ ಪ್ರಮಾಣವುಂಟು. ತಸ್ಮಾದ್ವಾ ಏತಸ್ಮಾದ್ವಾತ್ಮನ ಆಕಾಶಃ ಸಂಭೂತಃ ಆಕಾಶಾದ್ ವಾಯುಃ ವಾಯೋರಗ್ನಿಃ ಅಗ್ನಿರಾಪಃ ಆಪಭ್ಯ ಪೃಥ್ವಿ. ಚಿನ್ನಾಭರಣ ನ್ಯಾಯದಂತೆ ಎಲ್ಲಕ್ಕೂ ಪರಮಾತ್ಮನು ತಾನೇ ಮೂಲಾಧಾರನು, ನೋಡಿರೆಂದನು. ಆಗ ವಿಪ್ರನು ವಿನಯದಿಂದ ಪುನಃ ಭಿನ್ನಯಿಸಿಕೊಂಡಿದ್ದೇನೆಂದರೆ, ಯಾವ ಶಕ್ತಿಯ ಬಲದಿಂದ ಅನ್ನವು ದೇವತೆಗಳಿಂದ ನರರಿಗೂ ಮತ್ತು ನರರಿಂದ ದೇವತೆಗಳಿಗೂ ಯಾವ ರೀತಿಯಿಂದ ಪ್ರಾಪ್ತವಾಗುವುದು? ಯಾವ ಶಕ್ತಿಯ ಬಲದಿಂದ ಪರಸ್ಪರರು ಸಾವಧಾನದಿಂದ ಜಗತ್ತನ್ನು ರಕ್ಷಿಸುವರು ಹೇಳಿರೆಂದನು. ಬ್ರಾಹ್ಮಣಾದಿ ನಾಲ್ಕು ವರ್ಣಗಳು. ಸರ್ವಜ್ಞಮೂರ್ತಿ ಸಿದ್ಧನು ಬ್ರಾಹ್ಮಣಾದಿ ಚಾತುರ್ವರ್ಣ್ಯಗಳನ್ನು ಮೊದಲು ಕೇಳಿರಿ. ಹಿತ ಅಹಿತ ಮೊದಲಾದ ದ್ವಂದ್ವಗಳಲ್ಲಿ ಪರಶಿವನಂತೆ ಸಮಭಾವದಿಂದಿದ್ದು ಪರಹಿತಕ್ಕಾಗಿ ಸ್ವಾರ್ಥವನ್ನು ತೊರೆದು ಸಂತೋಷದಿಂದ ಸತ್ಕರ್ಮವನ್ನು ಮಾಡುತ್ತಾ ಭೂದೇವರೆನಿಸುತ್ತಾ ದೇವತೆಗಳ ಸಂತೋಷಕ್ಕಾಗಿ ಸೋಮ ಯಜ್ಞ ಯಾಗಾದಿಗಳನ್ನು ಮಾಡುವವರೇ ದ್ವಿಜರು. ಪೂರ್ವಜನ್ಮದ ಸುಕೃತದಿಂದ ಜಗತ್ತಿಗೆ ಒಡೆಯನಾಗಿ ಶೌರ್ಯದಿಂದ ಶಸ್ತ್ರಾಸ್ತ್ರ ಪಿಡಿದು ಸೈನ್ಯದೊಂದಿಗೆ ಹೋರಾಡುತ್ತಾ ಶತ್ರುಗಳನ್ನು ಜಯಿಸಿ ಧರ್ಮಶಾಸ್ತ್ರವನ್ನರಿತು ಪ್ರಜೆಗಳನ್ನು ಧರ್ಮಕ್ಕನುಸರಿಸಿ ಆಚರಿಸುವಂತೆ ವಿಧಿಸುತ್ತಾ ಅವರನ್ನು ಸುತರಂತೆ ಪಾಲಿಸುತ್ತಾ ಜಗತ್ತಿನ ಕೀರ್ತಿಯನ್ನು ಸಂಪಾದಿಸುತ್ತಾ ಉತ್ತಮ ದ್ವಿಜರನ್ನು ದೇವರೆಂದು ಮನ್ನಿಸುತ್ತಾ ಸತ್ಯವ್ರತದಿಂದ ಅಶ್ವಮೇಧ ಯಜ್ಞಾದಿಗಳನ್ನು ಮಾಡುತ್ತಾ ಭುವನದೊಳು ಪುಣ್ಯವರ್ಧನ ಮಾಡುವವನೇ ಕ್ಷತ್ರಿಯನು. ಸಿರಿ ಸಂಪತ್ತುಗಳಿಂದ ಕೂಡಿದ ಸುಕೃತಿಯು ಸತತ ಸತ್ಕರ್ಮಗಳನ್ನು ಆಚರಿಸುತ್ತಾ ಸರ್ವರುಳು ಸಮಭಾವಿ ಎನಿಸುತ್ತಾ ಸ್ವಾರ್ಥ ತೊರೆದು ದ್ವಿಜರೇ ತನ್ನ ದೈವವು, ಅರಸನೇ ತಂದೆಯು, ಶೂದ್ರರೇ ಅಣುಗುರು ಎಂದು ಆಚರಿಸುತ್ತಾ ಕೃಷಿ ವಾಣಿಜ್ಯ ಸೂರ್ಯ ಸ್ಮರಣೆಗೈಯುತ್ತಾ ಶಾಸ್ತ್ರಕ್ಕನುಸರಿಸಿ ಧನ ಕನಕ ವಸ್ತ್ರಾದಿಗಳನ್ನು ದಾನ ಮಾಡುತ್ತಾ ಮತ್ತು ಸತತ ಸರಕಾರಕ್ಕೂ ಯಜ್ಞಾದಿ ಸತ್ಕಾರ್ಯಕ್ಕೂ ಸಕಲರಿಗೂ ಸಾಮಗ್ರಿಗಳನ್ನು ಪೂರೈಸುತ್ತಾ ಪುಣ್ಯ ಪಡೆಯುವವನೇ ವೈಶ್ಯನು. ಮೇಲಿನ ಮೂರು ವರ್ಣದವರಿಗೆ ಸೇವಕನಾಗುತ್ತಾ ಸ್ವಾರ್ಥವನ್ನು ತೊರೆದು ವಿಪ್ರ ಮತ್ತು ರಾಜರಕ್ಷಣೆ ಮಾಡುತ್ತಾ ವೈಶ್ಯನ ಸಹಾಯ ಪಡೆದು ಸತ್ಯನುಡಿ ಸಮಭಾವ ಸುವಿನಯ ಭಯ ಭಕ್ತಿ ಇವುಗಳಿಂದೊಡಗೂಡಿ ಇರುವವನೇ ಶೂದ್ರನು. ಸತ್ಕರ್ಮದಾಶ್ರಯದಲ್ಲಿ ಜಗದ ವ್ಯವಹಾರ ನಡೆಯುವುದು. ಈ ನಾಲ್ಕು ವರ್ಣದವರು ಅವರವರ ಧರ್ಮಕ್ಕನುಸರಿಸಿ ಸದಾಚಾರಣೆಯಿಂದ ನಡೆಯುವ ಬಲದಿಂದ ಸುರರು ನರರು ಸುಖವಾಗಿ ಜೀವಿಸುವರು ಮತ್ತು ಅದೇ ಬಲದಿಂದ ಸಾವಧಾನದಿಂದ ಜಗತ್ತನ್ನು ರಕ್ಷಿಸುವರು. ಅದು ಹೇಗೆಂದರೆ, ಸರ್ವ ಮನುಜರ ಭಾವವೇ ಆಕಾಶವು, ಸೂರ್ಯ ಚಂದ್ರರೇ ಋತ್ವಿಜರು, ಎಲ್ಲರ ಸುಕರ್ಮಗಳೇ ಮೇಘಗಳು, ಪುಣ್ಯವೇ ಮಳೆಯು, ಚಂದ್ರನೇ ಯಜ್ಞದ ಒಡೆಯನು. ಯಜ್ಞಕಾಲದಲ್ಲಿ ಪರಿಣಮಿಸುವ ಸೋಮರಸವನ್ನು ನರರಿಂದ ದೇವತೆಗಳು ಭುಂಜಿಸುವರು. ಅದರಿಂದ ಅವರು ಸಂತೋಷ ಹೊಂದಿ ನರರಿಗೋಸ್ಕರ ಈಶ್ವರಿ ಕರ್ಮವನ್ನು ಕೈಗೊಂಡಿರುವರು. ಅದು ಹೇಗೆಂದರೆ, ರವಿಯು ಮಾರುತ ನೊಡಗೊಂಡು ತನ್ನ ಉಷ್ಣ ಕಿರಣದಿಂದ ಭೂಜಲವನ್ನು ಪೀರ್ದು ಅದನ್ನು ಆಕಾಶದಲ್ಲಿ ತಡೆಗಟ್ಟಿ ವರ್ಷಕಾಲದ ಕಿರಣಗಳಿಂದ ಧಾರುಣಿಗೆ ವೃಷ್ಟಿಗರೆಯುವನು. ಅದರಿಂದ ಉತ್ತಮೋತ್ತಮ ಬೆಳೆ ಬರುವುದು. ನಂತರ ಹಿಮಕಿರಣಗಳಿಂದ ಬೆಳೆಯು ಫಲಿಸುವಂತೆ ಪೋಷಣೆ ಮಾಡುವನು. ಬಳಿಕ ಶಶಿಯು ತನ್ನ ಅಮೃತ ಕಿರಣವನ್ನು ಧಾನ್ಯಾದಿ ಫಲಗಳಿಗೆ ಧಾರೆ ಎರೆಯುವನು.
ಆದ್ದರಿಂದ ಅವುಗಳಿಗೆ ರುಚಿ ಪೌಷ್ಟಿಕತ್ವವೂ ಬರುವುದು. ಈ ರೀತಿ ದೇವೇಂದ್ರ ಮರುತಾದಿ ದೇವತೆಗಳು ಧರಣಿಯಲ್ಲಿ ಬೆಳೆಸಿದ ಅನ್ನವನ್ನು ನರರು ಸಂತೋಷದಿಂದ ಅವರವರ ಪ್ರಾರಬ್ಧಕ್ಕನುಸರಿಸಿ ಭುಂಜಿಸುವರು. ಈ ಪ್ರಕಾರ ಸುರಲೋಕದವರು, ಪರಲೋಕದವರು, ಪಶು ಪಕ್ಷಿ ಮೊದಲಾದ ಎಲ್ಲ ಜೀವರಾಶಿಗಳು ತಮ್ಮ ತಮ್ಮ ಪುಣ್ಯಾನುಸಾರ ಸುಖವಾಗಿ ಜೀವಿಸುವರು. ಇನ್ನು ಕುಂದು ಕೊರತೆಗಳಿಲ್ಲದೆ ಪ್ರಜರನ್ನು ಪರಿಪಾಲಿಸುವ ರಾಜನು ಸುಂದರವಾದ ನಾಣ್ಯವನ್ನು ಮುದ್ರಿಸುವನು. ಅವುಗಳ ಚಲಾವಣೆಯಿಂದ ಬಂದ ಲಾಭವು ರಾಜ ಪ್ರಜೆಗಳಿಗೆ ಸುಖವನ್ನುಂಟು ಮಾಡುವುದು. ಮತ್ತು ಧನಿಕನು ತನ್ನ ಧನವನ್ನು ವರ್ತಕರಿಗೆ ಕೊಡಲಾಗಿ ಅವರು ಅದನ್ನು ಕಳೆಯದೆ ಅದರಿಂದ ಬಂದ ಲಾಭದಲ್ಲಿ ಧನಿಕನು ತಾವೂ ಉಭಯತರೂ ಉಪಜೀವಿಸಿ ಸುಖಿಸುವರು. ಇದಕ್ಕೆ ಧನಿಕ ಋಣಿಕ ನ್ಯಾಯವೆನ್ನುವರು. ಇದೆಲ್ಲವೂ ಪುಣ್ಯದ ಬಲದಿಂದ ನಡೆಯುವುದು. ಏಕೆಂದರೆ ಪುಣ್ಯದಿಂದಲೇ ತ್ರಿಮೂರ್ತಿಗಳು ಜನಿಸಿದರು. ಪುಣ್ಯದಿಂದಲೇ ದೇವೇಂದ್ರನು, ಪುಣ್ಯದಿಂದಲೇ ದಿಕ್ಪಾಲಕರು, ಪುಣ್ಯದಿಂದಲೇ ದ್ವಿಜರು, ಪುಣ್ಯದಿಂದಲೇ ಧನಿಕರು ಹುಟ್ಟಿ ಅವರೆಲ್ಲರೂ ಈ ಜಗವನ್ನು ಪುಣ್ಯದಿಂದ ರಕ್ಷಿಸುವರು ಎಂದನು. ಸಿದ್ಧನ ನುಡಿ ಕೇಳಿ ಆ ದ್ವಿಜರು ಇವನು ವಿದ್ಯಾಮೂರ್ತಿ ಎಂದು ಅವನನ್ನು ಸತ್ಕರಿಸಿ ಮೃಷ್ಟಾನ್ನಾದಿಗಳಿಂದ ತೃಪ್ತಿಗೊಳಿಸಿ ನಮಿಸಿದರು. ಅಷ್ಟರಲ್ಲಿ ಮಲಯಾನಾಥನೆಂಬುವನು ಬಂದು ನನ್ನ ಮನಸ್ಸು ಏಕೆ ಚಲಿಸದು ಎಂದು ಕೇಳಿದನು. ಮನೋಜಯಕ್ಕೆ ದೃಗ್ದೃಶ್ಯ ವಿಚಾರವೇ ಸಾಧನ. ಅದಕ್ಕೆ ಯೋಗೀಶನಾದ ಸಿದ್ಧನು ದ್ವಿತೀಯ ಭೂತವು ಅಂದರೆ ವಾಯು ಮತ್ತು ದ್ವಿತೀಯ ಗುಣ ಅಂದರೆ ರಜೋಗುಣ ಇವುಗಳನ್ನು ಸುಮತಿಯಿಂದ ವಿಚಾರಿಸಿ ನೋಡಲಾಗಿ ಮನವು ಚಂಚಲದ ಕಾರಣವು. ಅದು ಹೇಗೆಂದರೆ ಆಕಾಶದ ಪಾದಾಂಶವು ವಾಯುವಿನ ಅರ್ಧಾಂಶದಲ್ಲಿ ಕೂಡಲು ಮನಸ್ಸಾಯಿತು. ಆ ಮನಸ್ಸು ಕ್ಷಣ ಮಾತ್ರವಾದರೂ ಒಂದೇ ವಿಷಯದಲ್ಲಿ ನಿಂತಿರದೆ ವಾಯುವಿನಂತೆ ದಳದಳಕ್ಕೆ ಚಲಿಸುವುದು ಮತ್ತು ಸಂಕಲ್ಪ ವಿಕಲ್ಪ ಕಲ್ಪನಾದಿಗಳನ್ನು ಮಾಡುವ ವೃತ್ತಿಯು ರಾಜಸ ಗುಣದ ಸ್ವಭಾವವು. ನಿನಗೆ ಆ ವಾಯು ಚಲನೆಯು ಸತ್ಯವಾಗಿದ್ದರೆ ಯೋಗದಿಂದ ಅದು ಹೋಗುವುದು ಮತ್ತು ಮನಸ್ಸಿನಲ್ಲಿ ರಾಜಸ ಗುಣವಿದ್ದರೆ ನಾನಾರು ಎಂಬ ದೃಗ್ದೃಶ್ಯ ವಿವೇಕದಿಂದ ಹೋಗುವುದು ಎಂದನು. ಇದು ಯಾರಿಂದ ನನಗೆ ಫಲಿಸುವುದು ಎಂದು ಕೇಳಿಕೊಂಡನು. ಅದಕ್ಕೆ ಸಿದ್ಧನು ಸತ್ಸಂಗ ಮತ್ತು ವಿನಯಾದಿ ಸಾಧನದಿಂದ ಫಲಿಸುವುದು ಎಂದನು. ಆಗ ಮಲಯಾನಾಥನು, ಹಾಗಾದರೆ ತಾವೇ ಸದ್ಗುರುಗಳಿದ್ದೀರಿ, ಆ ದೃಗ್ದೃಶ್ಯ ವಿಚಾರವನ್ನು ತಿಳಿಸಿ ನನ್ನನ್ನು ಧನ್ಯನನ್ನಾಗಿ ಮಾಡಿರಿ ಎಂದು ಭಿನ್ನಯಿಸಿಕೊಂಡನು. ಹಾಗಾದರೆ ಕೇಳು. ಪ್ರಕಾಶಮಾನವಾಗಿರುವ ಚಿತ್ತು ಶುದ್ಧಾಂತಃಕರಣದಲ್ಲಿ ಪ್ರತಿಫಲಿಸಿ ಅದು ಮನೋವೃತ್ತಿ ಎನಿಸಿ ಜ್ಞಾನೇಂದ್ರಿಯ ಮುಖಾಂತರ ಶಬ್ದಾದಿ ವಿಷಯಗಳನ್ನು ಅರಿಯುವುದು. ಇಲ್ಲಿ ವಿಷಯಗಳೇ ದೃಶ್ಯ ಮತ್ತು ಆ ವಿಷಯಗಳನ್ನು ಅರಿಯುತ್ತಿರುವ ಜ್ಞಾನೇಂದ್ರಿಯಗಳೇ ದೃಕ್ಕುಗಳಾಗುವುವು. ಆ ಬಳಿಕ ಜ್ಞಾನೇಂದ್ರಿಯಗಳ ಮಂದತ್ವ ಪಟ್ಟುತ್ವಾದಿಗಳನ್ನು ಅರಿಯುವ ಮನೋವೃತ್ತಿಯೇ ದೃಕ್ಕೆನಿಸುವುದು. ಆಗ ಇಂದ್ರಿಯಗಳೇ ದೃಶ್ಯಗಳಾಗುವುವು. ಮನಸ್ಸಿನ ಸಂಶಯಾದಿ ದೋಷಗಳನ್ನು ಅರಿಯುವ ಜೀವನು ದೃಕ್ಕೆನಿಪನು. ಆದರೆ ಪ್ರತಿನಿತ್ಯ ಸುಪ್ತಿಯಲ್ಲಿ ಜೀವನು ಲಯಿಸುತ್ತಿರಲು ಕೂಟಸ್ಥಾತ್ಮನೇ ನಿಜವಾದ ದೃಕ್ಕೆನಿಸುವನು. ಆತನು ನಿತ್ಯನಾದ್ದರಿಂದ ಅವನೇ ಪರಮಾತ್ಮನು. ಅವನಿಗಿಂತಲೂ ಬೇರಾಗಿ ಮತ್ತೊಂದು ದೃಕ್ಕಿಲ್ಲವು.
ಅವನು ಎಲ್ಲ ದೃಶ್ಯಗಳಿಗೆ ಬೇರಾಗಿದ್ದು ಒಳ ಹೊರಗೆಂಬ ಭಿನ್ನ ಭಾವನೆ ಇಲ್ಲದೆ ಸಮಸ್ತ ಪ್ರಪಂಚವನ್ನು ಯತ್ನವಿಲ್ಲದೆ ಏಕಕಾಲಕ್ಕೆ ಅರಿಯುವವನೇ ಪರಮಚಿನ್ಮಾತ್ರನು, ನಿರ್ಗುಣನು, ನಿಸ್ಸೀಮನು, ನಿಷ್ಕಲನು, ನಿಷ್ಕ್ರಿಯನು, ನಿರಂಜನನು, ನಿತ್ಯಾನಂದ ಪರಮಾತ್ಮನೂ ಆದ ನೀನು ನಿರಾಲಂಬನಾಗಿ ಇರುವೆ. ನಿಜವಾಗಿ ನಿನಗಿಂತ ಅನ್ಯ ದೃಕ್ಕಿಲ್ಲೆಂದು ತಿಳಿ ಎಂದು ಸಿದ್ಧಭಾರತಿಯು ಉಪದೇಶಿಸಿದನು. ಪುನಃ ಮಲಯನಾಥನು, ಮುನಿವರ್ಯ, ನೀವು ಈ ಸತ್ಯದೃಕ್ಕಿಗೆ ಇಷ್ಟು ಲಕ್ಷಣಗಳನ್ನು ಏತಕ್ಕೋಸ್ಕರ ಹೇಳಿದಿರಿ ಎಂದು ಪ್ರಶ್ನೆ ಮಾಡಿದನು. ಅದಕ್ಕೆ ಸಿದ್ಧಯತಿಯು ನ್ಯಾಯ, ವೈಶೇಷಿಕ, ಕಣಾದ ಮೊದಲಾದವರ ಮತದಲ್ಲಿ ಬರುವ ಅತಿವ್ಯಾಪ್ತಿ ದೋಷಗಳನ್ನು ನೇತಿಗಳೆಯಲಿಕ್ಕೆ ಇವೆಲ್ಲ ಲಕ್ಷಣಗಳು ವಜ್ರ ಖಡ್ಗ ಪ್ರಾಯವಾಗಿರುವುವು ಎಂದು ಹೇಳಿದನು. ಅದಕ್ಕೆ ವಿಪ್ರನು, ಯತಿವರ್ಯನೇ, ತಮ್ಮ ಬೋಧಪರ ವಾಕ್ಯಾಮೃತದ ಸೇವನೆಯಿಂದ ನನ್ನ ಮತಿಯಲ್ಲಿರುವ ಎಲ್ಲ ದೋಷಗಳು ಅಡಗಿ ನಿರ್ಮಲತ್ವದಿಂದ ಧನ್ಯನಾದೆನು ಎಂದು ಆನಂದೋದ್ಗಾರದಿಂದ ಮತಿಗೆ ಅತೀತನೇ ಜಯತು ಜಯತು, ಶ್ರುತಿನಿಕಾಯನೇ ನಿನಗೆ ಜಯವಾಗಲಿ ಎಂದು ಸ್ತುತಿಸಿ ನಮಿಸಿ ಹೊರಟು ಹೋದನು ಎಂಬಲ್ಲಿಗೆ ಮಂಗಲ. ಶ್ರೀ ಮಹೇಶನ ಶೇಷ ಛತ್ರಿಯ ಸೋಮಕಾಂತಿಯುತಾಸ್ಯನಾತ್ಮ ರಾಮದೇವನ ಪಾಂಡುರಂಗನ ಪರಮ ಪಾವನನ ವ್ಯೋಮರೂಪಾಚ್ಯುತನವರ ನಿಸ್ಸೀಮ ಜಗದಾಧಾರ ನಿಜ ಸುಖ ಧಾಮ ಭಕ್ತೋದ್ಧಾರನಂ ನಾನೊಲಿದು ನತನಪ್ಪೆ. ಇತಿ ಶ್ರೀ ಸಿದ್ಧಾರೂಢ ಭಾರತಿ ಪರಿವ್ರಾಜಕಾಚಾರ್ಯಾವತಾರ ಲೀಲಾ ಚರಿತ್ರ ಕಲ್ಪದ್ರುಮದೊಳು ಉತ್ತಮಾಧಿಕಾರಿಗಳಿಗೆ ಉಪದೇಶವೆಂಬಲ್ಲಿಗೆ 15ನೆಯ ಅಧ್ಯಾಯ ಸಮಾಪ್ತಿ.